ಹಲೋ ಶಾಂತ ಡಾರ್ಲಿಂಗ್. ಓ, ಇವಳಿಗೆ ಇಂಗ್ಲಿಷ್ ನಲ್ಲಿ ಕರೆದರೆ ತಿಳಿಯುವುದಿಲ್ಲ ಎಂದು ಅನಿಸುತ್ತೆ. ಲೇ ಶಾಂತ, ನಿಲ್ಲು.
You bloody rascal, ನನಗೆ ಇಂಗ್ಲಿಷ್ ನಲ್ಲಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಅಂತ ತಿಳಿದುಕೊಂಡಿದ್ದೇನೋ? ನಿಮ್ಮ ಅಪ್ಪನಿಗಿಂತ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರುತ್ತೆ. ಏನಂತ ಅಂದೆ ನೀನು? ನನಗೆ ಲೇ ಅಂತ ಬಗಳುವೆ ಇಡಿಯಟ್.
ಎಲ್ಲ ಕೊಬ್ಬಿನ ಹೆಣ್ಣೆ, ಈ ಶ್ರೀಮಂತ ತ್ಯಾಗರಾಜ ನಿನ್ನ ಮೇಲೆ ಒಮ್ಮೆಲೆ ಒಮ್ಮೆ ಆಸೆ ಪಟ್ಟ. ಲೇ ಎಂದು ಕರೆದರೆ ಬಾಯಿಗೆ ಬಂದ ಹಾಗೆ ಬೊಗಳುವೆಯಾ? ಲೇ, ನಾನು ಕೈ ಬೀಸಿ ಕರೆದರೆ ಸಾಕು, ಶ್ರೀಮಂತರು ಹುಡುಗಿಯರು ಕ್ಯೂನಲ್ಲಿ ನಿಂತು ಈ ತ್ಯಾಗರಾಜನಿಗೆ ಕಿಸ್ಸಿನ ಅಭಿಷೇಕನೆ ಮಾಡುತ್ತಾರೆ, ಕಿಸ್ಸಿನ ಸುರುಮಳೆನೇ ಸುರಿಸುತ್ತಾರೆ. ಅಂಥದ್ರಲ್ಲಿ ನೀನು ಬಡ ಹೆಣ್ಣು, ನನಗೆ ಗರ್ವದಿಂದ ಮಾತನಾಡುವೆಯಾ?
ಏ ಲಜ್ಜಿಗೆಟ್ಟ ಸೂಳೆಯರು ನಿನಗೆ ಕಿಸ್ಸಿನ ಸುರಿಮಳೆ ಸುರಿಸಿರಬಹುದು, ಆದ್ರೆ ನಾನೇನು ಲಜ್ಜಿಗೆಟ್ಟ ಸೂಳೆ ಅಲ್ಲ.
ಏನಂದೆ? ನೀನು ಸೂಳೆ ಅಲ್ಲವೇ? ನೀನು ಯಾರು, ನಿನ್ನ ತಾಯಿ ಯಾರು ಎನ್ನುವುದು ಈ ತ್ಯಾಗರಾಜನಿಗೆ ಚೆನ್ನಾಗಿ ಗೊತ್ತು. ನಿನ್ನ ತಾಯಿ ಈ ಊರಿನ ಶ್ರೀಮಂತ ಮುತ್ತನಗೌಡನ ಸೂಳೆ, ಸೂಳೆಯ ಮಗಳು. ನೀನು ಸೂಳೆಯಲ್ಲವೇ?
ನನ್ನ ತಾಯಿ ಸೂಳೆ ಇರಬಹುದು ನಿಜ, ಆದ್ರೆ ನನ್ನ ತಾಯಿಯನ್ನ ಸೂಳೆ ಮಾಡಿದವರು ಯಾರು? ನಿಮ್ಮಂತ ಗಣ್ಯ ವ್ಯಕ್ತಿಗಳು, ಸಮಾಜದ ಘಾತಕರು. ನನ್ನ ತಾಯಿಯನ್ನ ದೇವರ ಹೆಸರಿಗೆ ಬಿಡಿಸಿ ಅವಳ ದೇಹದ ಸುಖವನ್ನು ಅನುಭವಿಸಿ ಅವಳನ್ನು ಸೋಲೆ ಮಾಡಿದ್ದೀರಾ. ಆದ್ರೆ ನನ್ನ ತಾಯಿ ಹಾಗೆ ನಾನು ಸೋಲೆ ಅಲ್ಲ. Mind it.
ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬಿಡಲು ಸಾಧ್ಯವೇ? ಸೂಳೆಯ ಹೊಟ್ಟೆಯಲ್ಲಿ ಪ್ರತಿವತಿ ಹುಟ್ಟಲು
ಅದೇಕೆ ಸಾಧ್ಯವಿಲ್ಲ? ನಾವು ಬೆರಳು ತೋರಿಸಿದ್ರೆ ತಾನೇ ನೀವು ಹಸ್ತವನ್ನೇ ನುಂಗುವುದು. ನಾವೇ ಬೆರಳು ತೋರಿಸ್ತೇ ಇದ್ರೆ
ಅಂದರೆ ನಿನ್ನ ಮಾತಿನ ಅರ್ಥ
ಅಂದ್ರೆ ಇಷ್ಟೇ ಶ್ರೀಮಂತರೆ. ನಿಮ್ಮಂತ ಶ್ರೀಮಂತರಿಗೆ ಬಗ್ಗು ಸಲಾಮ್ ಹೊಡೆದೆ ಬೆವರು ಸುರಿಸಿ ದುಡಿದಿತ್ತಂದ್ರೆ
ಬೆವರು ಸುರಿಸಿ.
ಬೆವರು ಸುರಿಸಿ ಮುಂಜಾನೆಯಿಂದ ಸಂಜೆವರೆಗೂ ಕೂಲಿ ಮಾಡಿದರೆ ಸಂಬಳವೆಷ್ಟು ಗೊತ್ತಾ? ಕೇವಲ 300 ರುಪೀಸ್. ಆದರೆ ನಮ್ಮಂತ ಶ್ರೀಮಂತರ ಬೆಡ್ರೂಮಿಗೆ ಒಂದೇ ಒಂದು ಸಲ ಬಂದು ಹೋದರೆ 15,000. ನೀನು ನನ್ನ ಆಸೆಯನ್ನು ಪೂರೈಸಿದರೆ ನಾನು ನಿನಗೆ ಬೇಡಿದಷ್ಟು ಹಣ ಕೊಡುತ್ತೇನೆ.
ಮಿಸ್ಟರ್ ತ್ಯಾಗರಾಜ್, ನೀವು ನನಗೆ ಹಣ ಕೊಡುವುದು ಬೇಡ, ನಾನೇ ನಿಮ್ಮ ಸೂಳೆಯಾಗಿ ಸುಖ ಕೊಡ್ತೇನೆ. ಆದ್ರೆ ಒಂದು ಮಾತು, ನಿನ್ನ ತಂಗಿಯನ್ನ ನನ್ನ ಸೂಳೆ ಮಾಡಿ ನಮ್ಮ ಮನೆಗೆ ಕಳಿಸ್ಕೊಡು.
ಲೇ ಶಾಂತ!
ಹೋಗಬೇಡ ಕೊಂಡಿ. ನಿಮ್ಮಂತ ಶ್ರೀಮಂತರ ಮನೆತನದ ಹೆಣ್ಣು ಮಕ್ಕಳು ಮತ್ತೊಬ್ಬರ ಮನೆಯಾಗಿರ್ಬೇಕು. ನಮ್ಮಂತ ಬಡತನದ ಹೆಣ್ಣು ಮಕ್ಕಳು ಮಾತ್ರ ನಿಮ್ಮಂತ ಶ್ರೀಮಂತರಿಗೆ ಸರ್ವ ಹಸಿ ಸುಖ ಕೊಡ್ಬೇಕನ್ನೋ ನಾಚ.
ಏ, ನೀನು ಸೂಳೆ ಹೊಟ್ಟೆಯಲ್ಲಿ ಹುಟ್ಟಿರುವೆ. ನೀನು ಸೂಳೆಯಾಗಿ ನಮ್ಮಂತ ಶ್ರೀಮಂತರಿಗೆ ಸುಖ ಕೊಡು. ನನ್ನ ತಂಗಿ ಜಮೀನ್ದಾರ ಹೊಟ್ಟೆಯಲ್ಲಿ ಹುಟ್ಟಿದ್ದಾಳೆ, ಅವಳು ಗೃಹಿಣಿಯಾಗುತ್ತಾಳೆ.
ತ್ಯಾಗರಾಜ್, ಜಮೀನ್ದಾರನ ತಂಗಿ ಗೃಹಿಣಿಯಾಗಿರ್ಬೇಕು, ಸೂಳೆ ಮಗಳು ಸೂಳೆ ಆಗಿರ್ಬೇಕು ಅಂತೇನಿಲ್ಲ. ಜಮೀನ್ದಾರನ ತಂಗಿ ಕೂಡ ಸೂಳೆ ಆಗಬಹುದಲ್ಲ.
ಲೇ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಸುಮ್ಮನೆ ನನ್ನ ಸೂಳೆಯಾಗಿ ಬಿದ್ದಿರು.
ಮಿಸ್ಟರ್ ತ್ಯಾಗರಾಜ್, ನಿಮ್ಗೆ ಆವಾಗ್ಲೇ ಹೇಳಿದ್ನಲ್ಲ, ನಿನ್ನ ತಂಗಿಯನ್ನ ನನ್ನನ್ನು ಸೂಳೆಯನ್ನಾಗಿ ಮಾಡು, ಆಮೇಲೆ ನಿನಗೆ ಸರ್ವ ಹಾಸಿ ಸುಖ ಕೊಡ್ತೀನಿ ಅಂತ.
ಎಲ್ಲ ಸಕ್ಕಿನ ಸೂಳೆಯ ಮಗಳೇ, ನನ್ನ ತಂಗಿಯನ್ನು ಗುಡಿಸಿನಲ್ಲಿ ಗಂಜಿಗೂ ಗತಿ ಇಲ್ಲದೆ ಉಪವಾಸ ಬಿದ್ದಿರುವ ಆ ಸೂಳೆ ಮಗನ ಹತ್ತಿರ ಈ ಜಮೀನ್ದಾರ ತಂಗಿಯನ್ನು ಕಳಿಸಬೇಕೆ? ನಿನ್ನ ನಾಲಿಗೆಯನ್ನು ಸಿಗದು ಹಾಕುವೆ, ಎಚ್ಚರ.
ಗುಡಿಸಲಲ್ಲಿ ಗಂಜಿಗೂ ಗತಿ ಇಲ್ಲದವನ ತಂಗಿಯ ಮೇಲೆ ಆಸೆ ಪಡಲು ಹೊರಟಿದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೆಂಡತಿ ಜನ್ಮಕ್ಕೆ. ಮಿಸ್ಟರ್ ತ್ಯಾಗರಾಜ್ ಅವರೇ, ನಿನ್ನ ತಂಗಿಯನ್ನ ನನ್ನ ಸೂಳೆ ಮಾಡು ಅಂದಿದ್ದಕ್ಕೆ ನಿನಗೆ ಕೆಂಡದಷ್ಟು ಕೋಪ ಬಂತಲ್ಲ, ನಮಗ ಬರ್ತಾ ಇರುತ್ತಾ ಏನೋ? ನೀನು ತಿಳಿಯದೆ ಮಾತಾಡ್ದೆ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ಬಿಡು. ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಮುಂದೇನಾಗುತ್ತೋ ಅಂತ ಕಾದು ನೋಡ್ಬೇಕಾಗುತ್ತೆ.
ಇಷ್ಟು ಮಾತನಾಡಿಸಿಕೊಂಡು ಹಾಗೆ ಸುಮ್ಮನೆ ಹೋಗುವುದೇ? ಮುಂದೆ ಏನಾಗುತ್ತೆ ಎಂದು ನಾನು ನೋಡುತ್ತೇನೆ. ಏನು ಮಾಡುವೆ? ಈಗ ಏನು ಮಾಡುವೆ? ನಾನು ನೋಡುವೆ.
ಕೈ ಬಿಡೋ.
ಬಿಡದಿದ್ದರೆ ಏನು ಮಾಡುವೆ?
ಕಾಲಲ್ಲಿರುವುದು ಕೈಗೆ ಬರಬೇಕಾಗುತ್ತೆ.
ಏನೆಂದರೆ
ಏಯ್!
ಎಲ್ಲ ಬಕ್ಕಿನ ಸೂಳೆ ಮಗಳೇ, ನನ್ನ ಕೆನ್ನೆಗೆ ಹೊಡೆದು ಹೋದೆಯಾ? ಹೋಗು ಶಾಂತ, ಹೋಗು. ನೀನು ಕೊಟ್ಟ ಏಟು ನನ್ನ ಕೆನ್ನೆಗಲ್ಲ, ನನ್ನ ಹೃದಯಕ್ಕೆ. ಶಾಂತ, ಈ ತ್ಯಾಗರಾಜನ ಹೃದಯಕ್ಕೆ ನೀನು ಕೊಟ್ಟ ಏಟಿನಿಂದ ನನ್ನ ಹೃದಯದಲ್ಲಿ ಹತ್ತಿತು ಅಗ್ನಿ ಜ್ವಾಲೆ. ಈ ಜ್ವಾಲೆ ನಂದಬೇಕಾದರೆ, ಈ ಜ್ವಾಲೆ ನಂದಬೇಕಾದರೆ ನೀನು ಬಚ್ಚಿಟ್ಟ ಶೀಲದ ಮಡಕೆಯನ್ನು ಒಡೆದು ನನ್ನ ತೋಳ ತೆಕ್ಕೆಯಲ್ಲಿ ವಿಲವಿಲನೆ ಒತ್ತಾಡಬೇಕು. ಆವಾಗಲೇ ಈ ಏಟಿನ ಪ್ರತೀಕಾರ ತೀರುವುದು. ನೀನು ನನಗೆ ಮಾಡಿದ ಅವಮಾನಕ್ಕೆ ನೀನು ನನ್ನ ಅವಳ ಶೀಲಹರಣ ಮಾಡಲೇಬೇಕು. ಅದಕ್ಕಾಗಿ ನನ್ನ ಸರ್ವ ಆಸ್ತಿೈಶ್ವರ್ಯ ಹಾಳಾದರೂ ಪರವಾಗಿಲ್ಲ, ನೀನು ಸಾಯುವವರೆಗೂ ನನ್ನ ಸೂಳೆಯಾಗಿ ಬಿದ್ದಿರಬೇಕು. ಅದಕ್ಕಾಗಿ ಸಮಯ ನೋಡಿ ಕಾದು ಕುಳಿತುಕೊಳ್ಳಿದೆ ಈ ಘಟ ಸರ್ಪ.